ನಮಸ್ಕಾರ ಎಲ್ಲರಿಗೂ, welcome back to my vlogs. Sunday afternoon ಇವತ್ತು ಚಿಕನ್ ಏನು ತರಿಸಿರಲಿಲ್ಲ, ಮೊಟ್ಟೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರಿಜ್ಜಲ್ಲಿ ಇದ್ದಿದ್ದು ಮೊಟ್ಟೆನ ತೆಗೆದು ಹೊರಗಡೆ ಇಟ್ಟು ಒಂದು ಸ್ವಲ್ಪ ಹೊತ್ತು ನಾಟಿ ಸ್ಟೈಲಲ್ಲಿ ಮೊಟ್ಟೆ ಸಾರು ಮಾಡೋಣ ಅಂತ ಹೇಳಿ ಇವತ್ತು ಈರುಳ್ಳಿ, ಟೊಮ್ಯಾಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲಿದಿಟ್ಕೊಂಡೆ. ಕೊಬ್ಬರಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ತೆಗೆದು ಹೊರಗಡೆ ಇಟ್ಟು ನಾನಿಲ್ಲಿ ಮಸಾಲೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗಳು ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಬೇಕಾಗಿತ್ತು. ವಾಶ್ ಮಾಡಿ ಒಣಗಾಕ್ಬಿಟ್ಟು ಬೆಳಗಿನ ತಿಂಡಿಗೆ ನಾವೇನು ಮಾಡ್ಕೊಂಡಿಲ್ಲ. ಬೆಳಗಿನ ತಿಂಡಿಗೆ ಮ್ಯಾಗಿ ಪ್ಯಾಕೆಟ್ ಇತ್ತು, ಸೊ ಮ್ಯಾಗಿನೇ ಮಾಡಿಕೊಟ್ಟೆ ನನ್ನ ಮಗಳಿಗೆ. ಅಡುಗೆ ಎಣ್ಣೆ ಖಾಲಿಯಾಗಿತ್ತು, ಹಾಗೆಯೇ ನಾನು ಅಡುಗೆ ಎಣ್ಣೆ ಬಾಟ್ಲ್ ಎಣ್ಣೆ ಖಾಲಿಯಾಗಿದ ತಕ್ಷಣ ಉಜ್ಜಿಬಿಟ್ಟು ಅದನ್ನು ನೀಟಾಗಿ ಒರೆಸ್ಬಿಟ್ಟು ಇನ್ನೊಂದು ಪ್ಯಾಕೆಟ್ ಹಾಕೋತೀನಿ. ಈ ರೀತಿ ನಾವು ಆಗಾಗ ಆಯಿಲ್ ಖಾಲಿ ಆದಾಗ ಎಣ್ಣೆ ಬಾಟ್ಲನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮೇಲೆ ಜಿಟ್ ಕಟ್ಟಲ್ಲ, ಬಾಟ್ಲು ಸಹ ನೀಟಾಗಿರುತ್ತೆ. ಮೊಟ್ಟೆ ಸಾರು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕುಕ್ಕರ್ ಇಟ್ಕೊಂಡು ಅದರಲ್ಲೇ ನಾನಿಲ್ಲಿ ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಹೊತ್ತು ಈ ರೀತಿ ಎಣ್ಣೆನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಫಸ್ಟೇ ಮಸಾಲೆಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ನಾವು ಸಾಂಬಾರ್ಗೆ ಹಾಕುವಾಗ ಹಸಿ ವಾಸನೆ ಇರಲ್ಲ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರ್ ತಗೊಂಡು ನಾನು ಇದಕ್ಕೆ ಒಂದು ಕಾಲು ಚಿಪ್ಪಷ್ಟು ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಶುಂಠಿ ಹಾಕೊಂಡೆ. ಸಾರಿಗೆ ಅಂತ ನಾನಿಲ್ಲಿ ಹೆಸರು ಕಾಳನ್ನ ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಹೆಸರು ಕಾಳನ್ನ ತೊಳೆದು ಹೆಸರು ಕಾಳಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಕ್ಕಿಡ್ತಾ ಇದ್ದೀನಿ. ಈ ರೀತಿ ನಾವು ಹೆಸರು ಕಾಳಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ. ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತು ನಾವು ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊನ ಹಾಕ್ಕೊಂಡು ಇದಕ್ಕೆ ನಾನು 2 ಸ್ಪೂನಷ್ಟು ಖಾರದ ಪುಡಿ, 1-2 ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡು ಚಕ್ಕೆ, ಲವಂಗ ಹಾಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಮೊಟ್ಟೆ ಸಾರಿಗೆ ಮಸಾಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಒಗ್ಗರಣೆ ಮಾಡ್ಕೊಂಡೆ. ಒಗ್ಗರಣೆ ಮಾಡ್ಕೊಂಡಾದ್ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಉಳಿದಿರೋ ಮಸಾಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾವು ಬೇಯಿಸಿಟ್ಕೊಂಡಿರೋ ಹೆಸರು ಕಾಳನ್ನ ಮಸಾಲೆಗೆ ಸೇರಿಸ್ಕೊಂಡು ನಾವು ಕಟ್ ಮಾಡಿ ಇಟ್ಕೊಂಡಿರೋ ಮೊಟ್ಟೆನೂ ಸಹ ಹಾಕೋಬೇಕು. ನಾವು ಮೊಟ್ಟೆನ ಬೇಯಿಸ್ಕೊಂಡು ಕಟ್ ಮಾಡಿ ಆದ್ರೂ ಹಾಕೋಬೋದು, ಇಲ್ಲಾಂದ್ರೆ ಹಾಗೇನೆ ಬೇಯಿಸ್ಕೊಂಡಿರೋ ಮೊಟ್ಟೆ ಹೊಡೆದು ಸಾಂಬಾರ್ಗೆ ಹಾಕೊಂಡು ಬೇಯಿಸ್ಕೊಂಡು ಮೊಟ್ಟೆ ಸಾಂಬಾರ್ನ ಮಾಡ್ಕೋಬೋದು. ಈಗ ನೋಡಿ, ಮೊಟ್ಟೆ ಹಾಕೊಂಡಾದ್ಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಾನಿಲ್ಲಿ ಹೆಸರು ಕಾಳು ಬೇಯಿಸ್ಕೊಳ್ಳುವಾಗ ಒಂಚೂರು ಉಪ್ಪು ಹಾಕೊಂಡಿದ್ದೆ, ನೋಡಿಕೊಂಡು ಲಾಸ್ಟಲ್ಲಿ ಉಪ್ಪು ಹಾಕಿ ಸಾರನ್ನ ಒಂದು 5 ನಿಮಿಷ ಸ್ವಲ್ಪ ಗಟ್ಟಿ ಆಗೋವರೆಗೂ ಕುದಿಸ್ಕೋಬೇಕು. ಈ ರೀತಿ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. ನಾನು ಈ ರೀತಿ ಮೊಟ್ಟೆ ಸಾರು ಮಾಡಿ ತುಂಬ ದಿನ ಆಗಿತ್ತು. ಮೊಟ್ಟೆ ಸಾರು ಜೊತೆಗೆ ನಾನು ಇವತ್ತು ಬಿಸಿ ಬಿಸಿ ಅನ್ನ ಮತ್ತೆ ಮುದ್ದೆ ಮಾಡ್ಕೋತಾ ಇದ್ದೀನಿ. ಮುದ್ದೆ, ಅನ್ನ, ಸಾಂಬಾರು ಮೂರು ರೆಡಿ ಆಯಿತು. ರೆಡಿ ಆದಮೇಲೆ ನಾನು, ನಮ್ಮ ಹಸ್ಬೆಂಡ್, ನನ್ನ ಮಗಳು ಮೂವರು ಕೂತು ಊಟ ಮಾಡಿದ್ವಿ. ಮಧ್ಯಾಹ್ನ ಊಟ ಮುಗಿಸಿದ್ವಿ. ಇದೇ ಮೊಟ್ಟೆ ಸಾಂಬಾರ್ಗೆ ರಾತ್ರಿ ಊಟಕ್ಕೆ ನಾನು ಮುದ್ದೆ ಅಥವಾ ಅನ್ನ ಮಾಡ್ಕೋತೀನಿ, ಇಲ್ಲಾಂದರೆ ನಾವು ಚಪಾತಿನೂ ಸಹ ಮೊಟ್ಟೆ ಸಾಂಬಾರ್ ಜೊತೆ ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ನಾವು ಹೆಸರು ಕಾಳು ಹಾಕಿರೋದ್ರಿಂದ ಗಟ್ಟಿನೂ ಸಹ ಬರುತ್ತೆ ಸಾಂಬಾರು. ನೆಕ್ಸ್ಟ್ ಡೇ ಸೋಮವಾರ ಮಧ್ಯಾಹ್ನ ನಮ್ಮ ಅತ್ತೆ ಮಾವ ಊರಿಂದ ಬರ್ತೀನಿ ಅಂತ ಹೇಳಿದ್ರು. ಅವರು ಊರಿಂದ ಬಂದರು. ಹಸ್ಬೆಂಡು ಸಹ ಕೆಲಸ ಮುಗಿಸ್ಕೊಂಬಂದು ಅಪ್ಪ ಅಮ್ಮ ಜೊತೆ ಮಾತಾಡ್ತಾ ಇದ್ರು. ಸಂಜೆ ಆಯಿತು. ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂತ ಹೇಳಿ ನಮ್ಮ ಮಾವಂಗೆ ಮಂಗಳೂರು ಬೋಂಡ ಅಂದರೆ ತುಂಬ ಇಷ್ಟ. ಅದನ್ನು ಮಂಗಳೂರು ಬೋಂಡ ಮಾಡೋದಕ್ಕೆ ಅಂತ ಮೊಸರು ಮತ್ತು ಮೈದಾ ಹಿಟ್ಟು ತರಿಸಿದ್ದೆ. ಸೊ ಮಂಗಳೂರು ಬೋಂಡ ಮಾಡೋಣ ಅಂತ ನಾನಿಲ್ಲಿ ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಒಂದು 1/4 ಇಂಚಷ್ಟು ತುರಿದು ಇಟ್ಕೊಂಡಿದ್ದೆ. ಇಷ್ಟನ್ನು ನಾನೊಂದು ಪಾತ್ರೆಗೆ ಹಾಕ್ಕೊಂಡು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ನಾವು ಈ ರೀತಿ ಮಂಗಳೂರು ಬಜ್ಜಿ ಅಥವಾ ಮಂಗಳೂರು ಬೋಂಡನ ಮಾಡ್ಕೋಬೋದು.
ನಾನಿಲ್ಲಿ ಮೈದಾ ಹಿಟ್ಟು ಒಂದು 1/4 kg ಅಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೀನಿ. ಅಡುಗೆ ಸೋಡಾ ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫಸ್ಟು ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಆಪ್ಷನಲ್, ನಾವು ಬೇಕಾದರೆ ಹಾಕ್ಕೋಬೋದು, ಹಾಗೇನೂ ಮಾಡ್ಕೋಬೋದು. ಈರುಳ್ಳಿ ಸಣ್ಣ ಸಣ್ಣದಾಗೆ ಹೆಚ್ಚಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. 1/4 kg ಮೈದಾ ಹಿಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ. ಮೊಸರು ಹಾಕ್ಕೊಂಡು ನೀರು ಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಬರೀ ಮೊಸರಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊಸರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಹುಳಿ ಇದ್ದರೆ ಮೊಸರು ಬೋಂಡ ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ಚೆನ್ನಾಗಿ ಒಂದು 5 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಅದಕ್ಕೆ ಬರೋ ಹಾಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮೈದಾ ಹಿಟ್ಟನ್ನು ಈ ರೀತಿ ಕಲಿಸ್ಬಿಟ್ಟು ಒಂದು 2 ಅವರ್ ಬಿಟ್ಟು ಸಹ ಬೋಂಡ ಮಾಡ್ಕೋಬೋದು, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇನ್ಸ್ಟೆಂಟಾಗಿ ಮಂಗಳೂರು ಬೋಂಡನ ಮಾಡ್ಕೋತಾ ಇದ್ದೀನಿ. ಮಂಗಳೂರು ಬೋಂಡ ಮೇಲೆ ಕ್ರಿಸ್ಪಿಯಾಗಿದ್ದು ಒಳಗಡೆ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಮಾವಾಗೆ ನಮ್ಮ ಅತ್ತೆಗೆ ತುಂಬ ಇಷ್ಟ ಮಂಗಳೂರು ಬೋಂಡ ಅಥವಾ ಮಂಗಳೂರು ಬಜ್ಜಿ ಅಂದರೆ. ನಮ್ಮ ಅತ್ತೆ ಮಾವ 3 ತಿಂಗಳಿಗೊಂದ್ಸರಿ ಬರ್ತಾರೆ ಅಥವಾ 6 ತಿಂಗಳಿಗೊಂದ್ಸರಿ ಬಂದು ಒಂದು 3 ಡೇಸ್ ಮನೆಯಲ್ಲಿದ್ದು ಹೋಗ್ತಾರೆ. ಬೋಂಡನ ನಾನು ಈವ್ನಿಂಗ್ ಸ್ನ್ಯಾಕಾಗಿ ಒಂದು 6 ಗಂಟೆ ಹಾಗೆ ಮಾಡಿಕೊಟ್ಟಿದ್ದೆ. ಸ್ವಲ್ಪ ಬೋಂಡನ ಈವ್ನಿಂಗ್ ಸ್ನ್ಯಾಕಾಗಿ ಮಾಡಿ ಇನ್ನು ಸ್ವಲ್ಪ ಬೋಂಡಗಳನ್ನ ಹಾಗೆ ಎತ್ತಿಟ್ಟಿದ್ದೆ, ನೈಟ್ ಊಟಕ್ಕಾಗುತ್ತೆ ಅಂತ. ನನ್ನ ಟ್ರೈಪಾಡ್ನ ಮೊಬೈಲ್ ಹೋಲ್ಡರು ಮುರಿದೋಗ್ಬಿಟ್ಟಿತ್ತು ಮೇಲಿಂದ ಬಿದ್ದು. ಅದನ್ನು ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲಿ. ನಾನು ಹೋಲ್ಡರ್ನ ಆರ್ಡ್ರ್ ಮಾಡಿ ನಾನು 8 ಡೇಸು 9 ಡೇಸ್ ಆಗಿತ್ತು. ಈಗ ಬಂತು, 10 ಡೇಸ್ ಆದಮೇಲೆ ಬಂತು. ಆದ್ರೂ ಬೇಗ ಬಂತು. 16 ಡೇಸ್ಗೆ ಡೆಲಿವರಿ ಇದೆ ಅಂತ ಹಾಕಿದ್ರು, ಬೇಗ ಬಂತು. ನಾನು ಹೇಗಿದೆ ಕ್ವಾಲಿಟಿ ಚೆನ್ನಾಗಿದೆಯೋ ಇಲ್ವೋ, ರಿಟರ್ನ್ ಹಾಕಬೇಕಾ ಇಲ್ಲ ಚೆನ್ನಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಹೊರಗಡೆ ಈ ರೀತಿ ಪ್ಯಾಕ್ ಮಾಡಿದರು, ಕವರಲ್ಲಿ ಈ ರೀತಿ ಬಂದಿತ್ತು. ಇದು ಬಂದು ಬೈ ಒನ್ ಗೆಟ್ ಒನ್ನಲ್ಲಿ ನಮಗೆ 120 ರುಪೀಸ್ ಸಿಗ್ತಾಯಿತ್ತು. ತುಂಬ 1 ಮಂತ್ ಏನು ಡೆಲಿವರಿ ಹಾಕಿದ್ರು. ಅದಕ್ಕೆ ನಾನು ಸಿಂಗಲ್ಲೇ ಆರ್ಡ್ರ್ ಮಾಡಿದ್ದೆ. ಸಿಂಗಲ್ ಬಂದು ನನಗೆ ಪ್ರೈಸ್ ಬಂದು 96 ರುಪೀಸ್ ಏನೋ ಬಿತ್ತು. ನೋಡಿ ಈ ರೀತಿ ಬಂದಿದೆ, ಚೆನ್ನಾಗೇ ಬಂದಿದೆ ಕ್ವಾಲಿಟಿ, ಯಾವುದೇ ರೀತಿ ಡ್ಯಾಮೇಜ್ ಏನೂ ಇಲ್ಲ, ಯೂಸ್ ಮಾಡ್ಬೋದು. ಸೊ ಇದನ್ನು ನಾನು ಟ್ರೈಪಾಡ್ಗೂ ಸಹ ಹಾಕಿ ನೋಡಿದೆ, ಚೆನ್ನಾಗಿದೆ. ತಿಂದ್ಕೊಂಡು ನಮ್ಮ ಅತ್ತೆ ಮಾವ ನಮ್ಮ ಹಸ್ಬೆಂಡು TV ನೋಡ್ತಾ ಇದ್ದಾರೆ. ಇವಾಗ ತುಂಬ ಚಳಿ ಇರೋದ್ರಿಂದ ಅವರು ಚಳಿ ಅಂತ ರಘುವನ್ನು ಸಹ ಕಾಲ ಮೇಲೆ ಹಾಕ್ಕೊಂಡು ಕೂತಿದ್ರು. ನೈಟ್ ಊಟಕ್ಕೆ ನಾನು ಹಾಲು ಸಾಂಬಾರು ಮಾಡಿದ್ದೆ. ಹಾಲು ಸಾಂಬಾರು ಜೊತೆಗೆ ಚಟ್ನಿ ಪುಡಿ ಇತ್ತು ಮನೆಯಲ್ಲಿ, ಚಟ್ನಿ ಪುಡಿ ಹಾಕ್ಕೊಂಡು ಊಟ ಮಾಡಿದ್ರು. ಒಂದು ನಮ್ಮ ಅತ್ತೆದು ಒಂದು ಬ್ಲೌಸು ಕೊಟ್ಟಿದ್ರು ಸ್ಟಿಚ್ ಮಾಡಿಕೊಡು ಅಂತ. ಬ್ಲೌಸ್ನ ಕಟ್ ಮಾಡಿ ಇಟ್ಬಿಟ್ಟು ಅರ್ಧ ಹೊಲ್ದೆ ನಾನು. ಅರ್ಧ ಬ್ಲೌಸ್ನ ನಾಳೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗು ಹೀಗೆ ನಾನು ಪುದೀನ ರೈಸ್ ಮಾಡಿದ್ದೆ. ನಮ್ಮ ಮಾವಂಗೆ ಚಪಾತಿ ಸ್ವಲ್ಪ ದೋಸೆ ಎಲ್ಲ ಹಾರ್ಡಾಗಿದ್ದರೆ ತಿನ್ನೋಕ್ಕಾಗಲ್ಲ, ತಿಂಡಿಗೂ ಆಗಬೇಕು ಎಲ್ಲರಿಗೂ, ಬಾಕ್ಸ್ಗೂ ನನ್ನ ಮಗಳಿಗೆ ಬಾಕ್ಸಿಗೆ ಕಟ್ಟಬೇಕಲ್ಲ ಅವಳಿಗೂ ಆಗಬೇಕು ಅಂತ ನಾನು ಪುದೀನ ರೈಸ್ ಮಾಡಿ ಕೊಕೊನಟ್ ಚಟ್ನಿ ಮಾಡಿದ್ದೆ. ರೈಸ್ ಆದರೆ ತಿಂತಾರೆ ಹೇಳಿ ರೈಸ್ ಮಾಡಿದ್ದೆ. ಮನೆಯಲ್ಲಿ ಒಬ್ಬರು ದೊಡ್ಡವರು ಚೆನ್ನಾಗಿರುತ್ತೆ, ಮಕ್ಳಿಗೂ ಅಜ್ಜಿ ತಾತ ನಮ್ಮ ಜೊತೇಲಿದ್ದಾರೆ ಅಂತ ಖುಷಿ ಆಗುತ್ತೆ, ನಮಗೂ ಸಹ ಸಪೋರ್ಟ್ ಇರುತ್ತೆ ಅತ್ತೆ ಮಾವ ಇರೋದ್ರಿಂದ. ನಮ್ಮ ಅತ್ತೆ ಮಾವ ಊರಲ್ಲಿರೋದು, ನಮ್ಮ ಜೊತೆ ಇರಲ್ಲ. ಅವ್ರು 3 ತಿಂಗಳಿಗೆ 6 ತಿಂಗಳಿಗೆ ಬಂದು ನಮ್ಮನ್ನು ನೋಡ್ಕೊಂಡು ಹೋಗ್ತಾರೆ. ಮಾವನಿಗೆ ನ್ಯೂಸ್ ಅಂದರೆ ತುಂಬ ಇಷ್ಟ, ಮೊಬೈಲಲ್ಲೂ ಸಹ ನ್ಯೂಸ್ ನೋಡ್ತಾನೆ ಇರ್ತಾರೆ. ಟಿವಿನಲ್ಲಿ ನ್ಯೂಸ್ ಹಾಕೊಟ್ಬಿಟ್ರೆ 24 ಗಂಟೆನೂ ಸಹ ನ್ಯೂಸ್ ನೋಡ್ತಾನೆ ಇರ್ತಾರೆ, ಅಷ್ಟಿಷ್ಟ ಅವ್ರಿಗೆ ನ್ಯೂಸ್ ಅಂದರೆ. ಮಧ್ಯಾಹ್ನ ಅಡುಗೆ ಮಾಡೋ ಟೈಮ್ಗೆ ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಬಂದು ಅವರೆಕಾಯಿ ತೊಗೊಂಬಂದರು. ಇದೇ ಫಸ್ಟ್ ಟೈಮು ಈ ಇಯರಲ್ಲಿ ಅವರೆಕಾಯಿ ಸಾಂಬಾರು ಮಾಡ್ತಾಯಿರೋದು. ಉದ್ದಿನಬೇಳೆ ಸಾರು ಮಾಡು ಅಂದರು, ಅದಕ್ಕೆ ನಮ್ಮ ಅತ್ತೆ ಅವರೆಕಾಯಿ ಸುಲಿದು ನೆನೆಸಿದ್ರು. ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ಅವರೆಕಾಳನ್ನು ನೆನೆಸಿದ್ರಲ್ಲ, ಅವರೆಕಾಳನ್ನ ಇದಕ್ತಾ ಇದ್ದಾರೆ. ನಾನು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೆ. ನಿನ್ನೆ ಸ್ವಲ್ಪ ರೇಷನ್ ತಂದಿದ್ದೆ, ಹೆಸ್ರು ಕಾಳು, ಹೆಸ್ರುಬೇಳೆ, ತೊಗರಿಬೇಳೆ ಎಲ್ಲ ಖಾಲಿಯಾಗ್ಬಿಟ್ಟಿತ್ತು. ಆ ರೇಷನ್ ಡಬ್ಬಗಳನ್ನೆಲ್ಲ ಖಾಲಿಯಾಗಿದ ತಕ್ಷಣ ಡಬ್ಬಗಳನ್ನ ಕ್ಲೀನ್ ಮಾಡಿ ಎತ್ತಿಟ್ಕೊಳೋದ್ರಿಂದ ನೀಟಾಗಿರುತ್ತೆ ಕಿಚನಲ್ಲಿ, ಡಸ್ಟ್ ಏನು ಕೂರಲ್ಲ ಡಬ್ಬಗಳ ಮೇಲೆ. ಆದ್ದರಿಂದ ಯಾವಾಗಲೇ ಯಾವುದೇ ತೊಗರಿಬೇಳೆ ಅಥವಾ ಹೆಸರುಕಾಳು ಒಂದು ರೇಷನ್ ಖಾಲಿ ಆದ್ರೂ ಅದನ್ನು ಕ್ಲೀನ್ ಮಾಡಿ ನಾನು ಹಾಗೆ ಜೋಡಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡಿ ಎತ್ತಿಟ್ಕೊಂಡಾದ್ಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ನಾನು ಬುಟ್ಟಿಗೆ ಹಾಕಿಟ್ಟಿದ್ದೆ. ಅದನ್ನೆಲ್ಲ ಜೋಡಿಸ್ಕೊಂಡು ನಾನಿಲ್ಲಿ ಸಾಂಬಾರಿಗೆ ಹುರ್ಕೋತಾ ಇದ್ದೀನಿ. ಸಾಂಬಾರಿಗೆ ನಾನಿಲ್ಲಿ ಬಾಣಲಿ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನಷ್ಟು ಮೆಂತ್ಯ ಹಾಕಿ ಇಷ್ಟನ್ನು ಹುರ್ಕೊಂಡು ಅದು ತಣ್ಣಕ್ಕಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಚಿಪ್ಪಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಹಾಕ್ಕೊಂಡು 1-2 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿ ಅದನ್ನು ನುಣ್ಣಕ್ಕೆ ರುಬ್ಕೋಬೇಕು. ನಾವು ಬೇಕು ಅಂದರೆ ನಾವು ಇಟ್ಕೊಂಡಿರೋ ಬೇಳೆ ಆಗಿರುತ್ತಲ್ಲ, ಆ ಬೇಳೆನ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಸಾಂಬಾರು ಮಂದ ಬರುತ್ತೆ ಮತ್ತು ಟೇಸ್ಟು ಸಹ ಚೆನ್ನಾಗಿರುತ್ತೆ. ಇದಕ್ಕಿನ ಬೇಳೆ ಸಾರಿಗೆ ನಾನು ಮಸಾಲೆ ರುಬ್ಕೊಂಡು ಎತ್ತಿಟ್ಕೊಂಡು ಅಷ್ಟರಲ್ಲಿ ಇದಕ್ಕಿನ ಬೇಳೆನ ಎತ್ಕಿಟ್ಟಿದ್ರು ನಮ್ಮತ್ತೆ. ಇದಕ್ಕಿನ ಬೇಳೆನ ಎತ್ಕೊಂಬಂದು ನಾನಿಲ್ಲಿ ಕುಕ್ಕರ್ ಇಟ್ಕೊಂಡು ಕುಕ್ಕರ್ನಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಎಣ್ಣೆ ಹಾಕಿ ಹಸಿ ಕರ್ಬೇವಿನ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ನಾವು ಇದಕ್ಕಿಟ್ಕೊಂಡಿರೋ ಬೇಳೆ ಹಾಕ್ಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ. ಬೇಳೆ ಹುರ್ಕೊಳ್ಳೋಣ ಅಂತ ನಾನು ಮೀಡಿಯಮ್ ಉರಿಲಿಟ್ಟು ಅದು ಸ್ವಲ್ಪ ಹೊತ್ತು ಫ್ರೈ ಆಗೋಕ್ಕಿಟ್ಟು ನಾನಿಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಮಧ್ಯದಲ್ಲಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡೆ. ವಾಶ್ ಮಾಡಿ ಇಟ್ಕೊಂಡು ನಾನೀಗ ಬೇಳೆನ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡಿದ್ದಾಯಿತು ಎಣ್ಣೆಯಲ್ಲಿ. ಈಗ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಉಳಿದಿರೋ ಮಸಾಲೆಗೆ ಒಂದು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಒಂದು ವಿಷಿಲ್ ಕೂಗಿಸ್ಕೋತಾ ಇದ್ದೀನಿ. ಬೇಳೆ ಸಾಂಬಾರನ್ನ ಪಾತ್ರೆಯಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಗ ಬೇಯಲಿ ಅಂತ ನಾನಿಲ್ಲಿ ಕುಕ್ಕರ್ಗೆ ಹಾಕಿ ಒಂದು ವಿಷಿಲ್ ಕೂಗಿಸ್ಕೊಂಡೆ. ಕೂಗಿಸ್ಕೊಂಡಾದ್ಮೇಲೆ ನಾನು ಆ ಪ್ರೆಷರ್ ಇರುತ್ತಲ್ಲ ಎಕ್ಸ್ಟ್ರಾ ಪ್ರೆಷರ್, ಅದನ್ನೆಲ್ಲ ತೆಗೆದ್ಬಿಟ್ಟು ನಾನಿಲ್ಲಿ ಕುಕ್ಕರ್ ಕ್ಯಾಪ್ ಲಿಡ್ಡನ್ನು ಓಪನ್ ಮಾಡಿ, ಆಲ್ರೆಡಿ ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಡಿರೋದ್ರಿಂದ ಜಸ್ಟ್ ಒಂದು ಕುದಿ ಬರೋ ಹಾಗೆ ಕುದಿಸ್ಕೊಂಡ್ರೆ ಸಾಕು, ಇದಕ್ಕಿನ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ನಾವು ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ಟಾರ್ಟಿಂಗೇ ಒಗ್ಗರಣೆ ಹಾಕ್ಕೊಂಡಿದ್ದೆ, ನಾವು ಲಾಸ್ಟಲ್ಲೂ ಬೇಕಾದರೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸಾಂಬಾರು ಮಾಡಿಕೊಂಡು ಒಂದು ಕಡೆ ಅನ್ನ ಮಾಡಿಕೊಂಡು ಒಂದು ಕಡೆ ಮುದ್ದೆ ಮಾಡಿಕೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡ್ವಿ. 3:30 ಆಯಿತು. ನನ್ನ ಮಗಳು ಕಾಲೇಜಿಂದ ಮುಗಿಸ್ಕೊಂಡು ಮನೆಗೆ ಬಂದು, ಕಾಲೇಜ್ ಮುಗಿಸ್ಕೊಂಡು ಮಗಳು ಮನೆಗೆ ಬಂದು ಅವ್ರ ತಾತ ಇದ್ದಿದ್ದರಿಂದ ಅವ್ರ ತಾತನ ಜೊತೆ ಡ್ಯಾನ್ಸ್ ಮಾಡಿ ಆಟ ಆಡ್ತಾ ಇದ್ದಾಳೆ. ನಿನ್ನೆ ನಮ್ಮ ಅತ್ತೆ ಬ್ಲೌಸನ್ನು ಕಟ್ ಮಾಡಿಟ್ಟಿದ್ದೆ, ಅರ್ಧ ಸ್ಟಿಚ್ ಮಾಡಿಟ್ಟಿದ್ದೆ, ಇನ್ನೊಂದು ಸ್ವಲ್ಪ ಸ್ಟಿಚ್ ಮಾಡೋದಿತ್ತು. ನಾನು ಹೋಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಬಂದು ನಮ್ಮ ಅತ್ತೆ ಕೊಟ್ಟೆ. ಹಾಗೆ ಉಕ್ಸೆಲ್ಲ ಹಾಕಿ ನಮ್ಮ ಅತ್ತೆ ಊರಿಗೆ ಹೋಗ್ತಾರಲ್ಲ ಹಾಕ್ಕೊಂಡೋಗ್ಲಿ ಅಂತ ರೆಡಿ ಮಾಡಿ ತಂದು ಕೊಟ್ಟೆ. ಸಂಜೆ ಆಗಿತ್ತು. ಸಂಜೆ ಊರಿಗೆ ಹೋಗ್ತೀನಿ ಅಂದರು, ಬೇಡ ಅಂದ್ವಿ. ಸಂಜೆ ಊರಿಗೆ ಹೋಗೋದು ಬೇಡ, ಬೆಳಗ್ಗೆ ಹೋಗಿರಂತೆ ಅಂತಂದ್ವಿ. ಸೊ ಬೆಳಗ್ಗೆನೇ ಎದ್ದು ಅವ್ರು ತಿಂಡಿ ಮುಗಿಸ್ಕೊಂಡು ನಮ್ಮ ಅತ್ತೆ ಮಾವ ಊರಿಗೆ ಹೋಗೋಕೆ ಅಂತ ರೆಡಿ ಹೊರಟರು. ನಾನು ಅವ್ರನ್ನ ಕರ್ಕೊಂಡೋಗಿ ಬಸ್ ಹತ್ತಿಸ್ಬರೋಣ ಅಂತ ಬಸ್ಗಂತ ಹೊರಟಿದ್ದೀವಿ. ಹಿರಿಯರು ಮನೆಯಲ್ಲಿದ್ದರೆ ಒಂದು ಲಕ್ಷಣ, ಅವ್ರು ಇಲ್ಲದೆ ಅಂದರೆ ಮನೆಯೆಲ್ಲ ಬಣ ಬಣ ಅಂತ ಇರುತ್ತೆ. ಅವ್ರು ಇರೋವರೆಗೂ ಅವ್ರಿಗೆ ಗೌರವ ಕೊಟ್ಟವ್ರನ್ನ ಚೆನ್ನಾಗಿ ನೋಡ್ಕೋಬೇಕು.